2019ರಲ್ಲಿ ಆರಂಭವಾದ ಸಂವಿತ್ ಸಂಶೋಧನಾ ಪ್ರತಿಷ್ಠಾನವು NEP 2020ಕ್ಕೆ ಅನುಗುಣವಾಗಿ ಪಠ್ಯಪುಸ್ತಕಗಳು, TLM kit, ಶಿಕ್ಷಕರ ಕೈಪಿಡಿಗಳು, ಇ ಸಂಪನ್ಮೂಲಗಳು ಮುಂತಾದ Bharat ಕೇಂದ್ರಿತ ಸಮಗ್ರ ಶಿಕ್ಷಣ ಸಂಪನ್ಮೂಲಗಳನ್ನು ಅಭಿವೃದ್ಧಿಪಡಿಸುತ್ತಿದೆ. ಸಂವಿತ್ ರಿಸರ್ಚ್ ಫೌಂಡೇಷನ್ ಆರಂಭಕ್ಕೆ ಪ್ರೇರಣೆ ಏನು ಎನ್ನುವುದನ್ನು Rashtrotthana ಪರಿಷತ್ನ ಅಧ್ಯಕ್ಷರಾದ ಶ್ರೀ MP Kumar ಅವರು ಹೀಗೆ ವಿವರಿಸುತ್ತಾರೆ.
ನಾವು ರಾಷ್ಟ್ರೋತ್ಥಾನದಿಂದ ಅನೇಕ ಶಾಲೆಗಳನ್ನು ಮಾಡಿದ್ದೀವಿ. ನಾವು ಥಣಿಸಂದ್ರದಲ್ಲಿ ಮೊದಲನೇ ಶಾಲೆ ಶುರು ಮಾಡುವಾಗ ಅವತ್ತಿಂದ ನಮಗೆ ಇವತ್ತಿನವರೆಗಿರೋದು ಭಾರತೀಯ ಶಿಕ್ಷಣ ಸಿಗಬೇಕು ಈ ಮಕ್ಕಳಿಗೆ ಅಂತ. ಇವತ್ತು ಏನಾಗಿದೆ, ಅನ್ಫಾರ್ಚುನೇಟ್ಲಿ ಅಂತ ಹೇಳಬೇಕು, ನಾವು ಒಂದು ಪಾಶ್ಚಾತ್ಯ ಆಕ್ರಮಣಕ್ಕೊಳಗಾದ್ವಿ. ಹಾಗಾಗಿ ನಮ್ಮ ಶಿಕ್ಷಣ ಪದ್ಧತಿ ಪೂರ್ತಿ ಒಂದು ಮೆಕಾಲೆಯ ಡಿಸೈನಿನ ತಕ್ಕಂತೆ ನಡೀತಾ ಇದೆ. ಇದರಲ್ಲಿ ಒಂದು ಭಾರತೀಯತೆಯ, ಭಾರತೀಯ ಶಿಕ್ಷಣದ, ಭಾರತೀಯ ಸಂಸ್ಕಾರದ ಯಾವ ವಿಚಾರಗಳು ಇದರಲ್ಲಿ ಇಲ್ಲ. ಭಾರತೀಯ ಜ್ಞಾನ ಪರಂಪರೆಯ ಭಾಗಗಳು ನಮ್ಮ ಮಕ್ಕಳಿಗೆ ಸಿಗ್ತಾ ಇಲ್ಲ ಅಂತ ಅದು ನಮ್ಮೆಲ್ಲರದ್ದು ಅನುಭವ. ನಮ್ಮ ಶಾಲೆ ನಾವು ಮಾಡಿದಾಗ ನಮ್ಮ ಶಾಲೆ ಇದಕ್ಕೂ ಸ್ವಲ್ಪ ಬೇರೆ ಎಲ್ಲ ರೀತಿಯ ಏನು ಶಿಕ್ಷಣ ಇದೆ, CBSE ಇದು ಸಿಲೆಬಸ್ ಇದೆ, ಅದನ್ನೆಲ್ಲ ಕಲಿಸೋದ್ರ ಜೊತೆಗೆ ನಾವು ಭಾರತೀಯ ಜ್ಞಾನ ಪರಂಪರೆಯ ವಿಚಾರಗಳು, ಶಿಕ್ಷಣ, ಸಂಸ್ಕಾರ, ಸಂಸ್ಕೃತಿ ಇವುಗಳ ಬಗ್ಗೆನೂ ಅವರಿಗೆ ತಿಳುವಳಿಕೆ ಕೊಡಬೇಕು ನಮ್ಮ ಶಾಲೆಯಲ್ಲಿ ಅನ್ನೋದು ನಮ್ಮ ವಿಚಾರ. ಹಾಗಾಗಿ ಆ ವಿಚಾರಕ್ಕೆ ತಕ್ಕಂತೆ ನಮ್ಮ ಶಾಲೆಗಳನ್ನು ಪ್ರಾರಂಭ ಮಾಡಿದ್ವಿ. ನಾವು ಯಾವಾಗಲೂ ನಮ್ಮಲ್ಲೇ ಒಂದು ಪ್ರಶ್ನೆ ಹಾಕ್ಕೊಳ್ಳೋದು, ನಾವು ಎಷ್ಟರ ಮಟ್ಟಿಗೆ ಇದನ್ನ ಮಾಡೋಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ. ಸಾಕಷ್ಟು ಮಟ್ಟಿಗೆ ನಾವು ಮಾಡ್ತಾ ಇದ್ವಿ. ಆದ್ರೆ ಸಂವಿತ್ತಲ್ಲಿ ನಾವೇನು ಯೋಚನೆ ಮಾಡಿದ್ವಿ ಅಂದರೆ, ಸಂವಿತ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಅಂದರೆ, ಇದರಲ್ಲಿರುವಂಥ ಕೆಲವು ಅಂಶಗಳನ್ನು ನಾವು ಬೇರೆ ಎಲ್ಲ ಮಕ್ಕಳಿಗೂ ತಲುಪಿಸೋದು ಹೇಗೆ? ನಾವೇ ಒಂದು ಸಾವಿರಾರು ಶಾಲೆಗಳನ್ನು ಮಾಡೋಕ್ಕಾಗಲ್ಲ, ಆದರೆ ಎಲ್ಲ ಶಾಲೆಯಲ್ಲೂ ಇದನ್ನು ಬೋಧಿಸೋದಕ್ಕೆ ಅಥವಾ ಕಲಿಸೋದಕ್ಕೆ ಬೇಕಾದಂಥ ಒಂದು ಪ್ಲ್ಯಾಟ್ಫಾರ್ಮ್ ನಾವು ತಯಾರು ಮಾಡಿದ್ರೆ ಅದ್ರ ಮೂಲಕ ನಾವು ಎಲ್ಲ ಶಾಲೆಗಳನ್ನು ತಲುಪೋದಕ್ಕೆ ಪ್ರಯತ್ನ ಮಾಡೋಣ ಅಂತ. ಅದಕ್ಕೆ ಬೇಕಾಗಿ ಅವ್ರಿಗೆ ಏಜ್ ಸ್ಪೆಸಿಫಿಕ್ ಆಗಿ ಏನು ಕಲಿಸ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಒಂದಿಷ್ಟು ನಾವೀಗಾಗಲೇ Rashtrotthana ಶಾಲೆಗಳಲ್ಲಿ ಮಾಡ್ತಾ ಇದ್ದಿದ್ದ ಕೆಲಸ ಅದು. ಅದನ್ನು ಎಲ್ಲ ಶಾಲೆಗಳಿಗೂ ಹಂಚೋದಕ್ಕೆ ಮತ್ತು ಅಷ್ಟೊಂದು ದೊಡ್ಡ ಪ್ರಮಾಣದ ಶಾಲೆಗಳನ್ನು ಸಂಪರ್ಕ ಮಾಡಿ ಮಾಡೋದಕ್ಕೆ ಸಾಧ್ಯ ಆಗೋ ಹಾಗೆ ಅದಕ್ಕೊಂದು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಯಾರು ಬೇಕಾದರೂ ಅದರಲ್ಲಿರೋ ಮೆಟೀರಿಯಲ್ನ ತಗೊಂಡು ತಮ್ಮ ತಮ್ಮ ಶಾಲೆಗಳಲ್ಲಿ ಇಂಪ್ಲಿಮೆಂಟ್ ಮಾಡಬಹುದು ಅಂತ, ಮತ್ತು ಆ ಥರದ ಯಾರು ಕಲಿಸ್ತಾರೆ ಅವರಿಗೆ ತರಬೇತಿಗಾಗಿ ನಾವು ಮಾಸ್ಟರ್ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ಮಾಡಿ ಹೆಚ್ಚು ಹೆಚ್ಚು ಶಿಕ್ಷಕರನ್ನು ತರಬೇತಿ ಮಾಡಿ ಬಹಳ ದೊಡ್ಡ ಸಂಖ್ಯೆ, ಲಕ್ಷಾಂತರ ಮಕ್ಕಳಿಗೆ ಅದು ತಲುಪ್ತಾ ಇದೆ.
ಇದನ್ನ ಮಾಡುವಾಗ ನಮ್ಗನ್ನಿಸ್ತು ಇದು ಎಲ್ಲದನ್ನು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಆಗಿ ಬರ್ತಾ ಇದೆ. ಅಂದರೆ ಟೆಕ್ಸ್ಟ್ ಬುಕ್ ಬಿಟ್ಟು, ಅವರ ಕರಿಕ್ಯುಲಮ್ ಬಿಟ್ಟು ಬೇರೆ ಕಾಲದಲ್ಲಿ ನಾವು ಮಾಡ್ತಾ ಇದ್ವಿ. ಆಮೇಲೆ ಅನ್ನಿಸ್ತು ಟೆಕ್ಸ್ಟ್ ಬುಕ್ಕಲ್ಲೂ ನಾವು ಈ ವಿಷಯಗಳನ್ನು ತರೋದಕ್ಕೆ ಸಾಧ್ಯನಾ, ಅವ್ರು ಕಲಿಯುವಾಗಲೇ ಇದು ಬರಬೇಕು ಅಂದರೆ ಪಾರ್ಟ್ ಆಫ್ the curriculum ಮಾಡೋದು ಹೇಗೆ ಅಂತ ಯೋಚನೆ ಮಾಡಿ ನಾವು ಟೆಕ್ಸ್ಟ್ ಬುಕ್ಗಳನ್ನು ನಾವೇ ತಯಾರು ಮಾಡೋದು ಪ್ರಾರಂಭ ಮಾಡಿದ್ವಿ. ಅದು ಕೂಡ ಚೆನ್ನಾಗಿದೆ, ಅದು ಕೂಡ ಇವಾಗ ನಡೀತಾ ಇದೆ. ನಮ್ಮ ಶಾಲೆಗಳಲ್ಲದೆ ಬೇರೆ ಶಾಲೆಗಳು ಈ ಟೆಕ್ಸ್ಟ್ ಬುಕ್ಕನ್ನು ತಗೊಂಡು ಆ ಟೆಕ್ಸ್ಟ್ ಬುಕ್ಗಳ ಮೂಲಕ ಭಾರತೀಯ ಶಿಕ್ಷಣ ಹೋಗುತ್ತೆ, ಜೊತೆಗೆ ಇದು ಆಗುತ್ತೆ. ಹಾಗಾಗಿ ಸಂವಿತ್ ಇದೊಂದು ಎಜುಕೇಷನಲ್ ರಿಸರ್ಚ್ ಈ ವಿಷಯದಲ್ಲಿ ಆಗಬೇಕು ಅಂತ ಪ್ರಯತ್ನ ಮಾಡಿ ಚೆನ್ನಾಗಿ ನಡೀತಾ ಇದೆ.